ಗಂಡು ಮಕ್ಕಳಿಗೆ ಯಾರು ಹೆಣ್ಣು ಕೇಳಕ್ಕೆ ಹೋದರೆ ಗೌರ್ಮೆಂಟ್ ಕೆಲಸದಲ್ಲಿದ್ದಾನೆ ಅಂತ ಕೇಳ್ತಾರೆ. ಉತ್ತರ ಏನು ಹೇಳುವ ಸಾಧ್ಯ?
ಈಗ 2,000 ಕೊಟ್ಟರು, ಪೆಟ್ರೋಲ್ಗೆ ಏಕ್ದಮ್ 5 ರೂಪಾಯಿ ಹೆಚ್ಚಿಸ್ಬಿಟ್ರು. ಯಾರಪ್ಪನ ಮನೆ ದುಡ್ಡು? ರೈತರ ದುಡ್ಡೇ ತಾನೆ.
ನಮ್ದೇನೇ ಇದ್ರೂ ನಿಖಿಲ್ಗೆ ನಾವು ಮಾಡುವಂಥ ಇದಿದೆ, ಅನಿವಾರ್ಯ ನಾವು ಮಾಡೇ ಮಾಡ್ತೀವಿ ಸರ್.
ನಮ್ಮದು NDA ಅಭ್ಯರ್ಥಿಗೆ ಬೆಂಬಲ.
ಯಾರು ಅಭ್ಯರ್ಥಿ ಆಗಬೇಕು? Nikhil Kumaraswamy, Yogeshwara?
NDA ಅಭ್ಯರ್ಥಿ ಯಾರಾಗಲಿ ಸಹ ಮಾಡ್ತೀವಿ. ಹಾಂ, ಆಮೇಲೆ ಪಕ್ಷಪಾತಿ ಏನಿಲ್ಲ ಸಹ ನಮ್ಮ ಹತ್ರ. 4 ಜನ ಅನ್ನ ತಿನ್ನಬೇಕು ಚನ್ನಪಟ್ಟಣದಲ್ಲಿ, 1,000 ಜನ ಒಂದು ಫ್ಯಾಕ್ಟ್ರಿ ಕಟ್ಟಿಸ್ಬೇಕು ಗೌರ್ಮೆಂಟಿಂದ. ಆಮ್ಯಾಕೆ ಗಂಡು ಮಕ್ಕಳಿಗೆ ಯಾರು ಹೆಣ್ಣು ಕೇಳಕ್ಕೆ ಹೋದರೆ ಗೌರ್ಮೆಂಟ್ ಕೆಲಸದಲ್ಲಿದ್ದಾನೆ ಅಂತ ಕೇಳ್ತಾರೆ. ಉತ್ತರ ಏನು ಹೇಳುವ ಸಾಧ್ಯ? ಹಾಂ,
ಹೆಣ್ಣು ಕೇಳಕ್ಕೆ ಹೋದ್ರೆ ಗೌರ್ಮೆಂಟ್ ಕೆಲಸ
ಕೇಳ್ತಾರೆ. ಹಾಂ, ಒಂದು ಫ್ಯಾಕ್ಟ್ರಿ, ಈಗ ಇದು ಫ್ಯಾಕ್ಟ್ರಿ ಇತ್ತು, 4 ಜನ ಅನ್ನ ತಿಂತಿದ್ರು, ಅದು ಎತ್ತಿಸ್ಬಿಟ್ರು. ಈಗ ಗಂಡು ಮಕ್ಕಳು ನಮ್ಮ ಊರಲ್ಲಿ 40ರಿಂದ ಒಂದು 50 ಜನ ಅವ್ರೆ, ಅವ್ರಿಗೆ ಹೆಣ್ಣು ಸಿಗ್ತಾಯಿಲ್ಲ. ಎಲ್ಲಾರ ಕೇಳಿದ್ರೆ ಗೌರ್ಮೆಂಟ್ ಕೆಲಸ ಇದ್ದದೆ, ಎಲ್ಲಿ ತರುವ ಸಹ ಗೌರ್ಮೆಂಟ್ ಕೆಲಸ? ಅಧಿಕಾರಿಗಳು ಯಾರೂ ತಲೆ ಕೆಡಿಸ್ಕೊಂಡ್ರು, ಬರ್ತಾರೆ, ಗೆಲ್ತಾರೆ, ಒಯ್ತಾರೆ ಅಲ್ವೇ? ನಮ್ಮ ಚನ್ನಪಟ್ಟಣದಲ್ಲಿ ಗೊಂಬೆ ನಾಡು ಅಂತಾರೆ, ನಮ್ಮ ಚನ್ನಪಟ್ಟಣವ ಗೊಂಬೆ ನಾಡು ಅಂತಾರೆ. ಗೊಂಬೆ ನಾಡಲ್ಲಿ ಏನು ಅಭಿವೃದ್ಧಿ ಮಾಡಿಕೊಟ್ಟಿದ್ದಾರೆ ಸರ್ ಹೇಳಿ?
ಕುಮಾರಸ್ವಾಮಿ ಅವ್ರು ಕೆಲಸ ಮಾಡಿಲ್ವಾ?
ಯಾರು ಏನು ಮಾಡಲಿಲ್ಲ, ಸುಮ್ಮನೆ ಹೇಳ್ಕೋತಾರೆ ಅಷ್ಟೇ, ಹೊಡೆಯುತ್ತಾರೆ. ಅವ್ರ ಸ್ವಾರ್ಥಕ್ಕೆ ಗೆಲ್ತಾರೆ, ಸ್ವಾರ್ಥಕ್ಕೆ ಅಧಿಕಾರ ನಡೆಸ್ಕೊಯ್ತಾರೆ ಅಲ್ವೇ ಸರ್? ನಮಗೆ 1 kg ಬೆಳೆಕಾಳು 100 ರೂಪಾಯಿ ಇದ್ದದ 200 ರೂಪಾಯಿ ಮಾಡವ್ರೆ, ಯಾರನ್ನು ಕೇಳುವ? ಹಾಂ, 500 ರೂಪಾಯಿ ಕೊಡ್ಬೋದು ನಮಗೆ, ಒಂದು ಎಲೆಕ್ಷನಲ್ಲಿ ಈಸ್ಕೊಬಿಡ್ಬೋದು, ಕೈ ಹೊಟ್ಬಿಡ್ತೀವಿ. ನಮ್ಗೆ ಅಭಿವೃದ್ಧಿ ಏನು ಮಾಡ್ಕೊಟ್ಟಿದ್ದಾರೆ? ನಮ್ಗೆ ಯಾರಿಗೂ ಮಾಡೋ ಸಹ ಗಂಡು ಮಕ್ಕಳು 40 ಜನ 50 ಜನ ಅವ್ರೆ, ಯಾರು ಹೋಗಿ ಹೆಣ್ಣು ಕೇಳಿದ್ರು ಅವ್ರ ಮನೇಲಿ ಗೌರ್ಮೆಂಟ್ ಕೆಲಸ ಇದ್ದದಪ್ಪ, ಇದ್ದರೆ ಕೊಡ್ತೀವಿ ಬನ್ನಿ, ಏನು ಮಾಡೋದು ಅವ್ರಿಗೆ?
ಹೆಣ್ಣು ಸಿಗ್ತಾ ಇಲ್ಲ ಅನ್ನೋದೇ ನಿಮ್ಮ ಸಮಸ್ಯೆ.
ಸಮಸ್ಯೆ ಸಹ.
ಯಾವ ಪಕ್ಷ ಬಂದರೂ ಏನಿಲ್ಲ, ಎಲ್ಲ ಪಕ್ಷನೂ ಒಟ್ಟೆ. ಏನು ರೈತರಿಗೆ ಒಳ್ಳೇದು ಮಾಡಬೇಕು ಅದು ಮಾಡಿದ್ರೆ ಸರ್ಕಾರ ಉಳ್ಕೋತದೆ. ರೈತರು ಬಿಟ್ಬಿಟ್ರೆ ಸರ್ಕಾರ ಯಾವ ಕಾರಣಕ್ಕೂ ಉಳ್ಕೊಳ್ಳೋದು. ಯಾವುದೇ ಸರ್ಕಾರ ಬರಲಿ. ಈಗ 2,000 ಕೊಟ್ಟರು, ಪೆಟ್ರೋಲ್ಗೆ ಏಕ್ದಮ್ 5 ರೂಪಾಯಿ ಹೆಚ್ಚಿಸ್ಬಿಟ್ರು. ಯಾರಪ್ಪನ ಮನೆ ದುಡ್ಡು? ರೈತರ ದುಡ್ಡೇ ತಾನೆ, ರೈತರ ದುಡ್ಡೇ ತಾನೆ. ಈಗ ಕರೆಂಟ್ ಬಿಲ್ ಫ್ರೀ ಕೊಟ್ಟರು, ಯೂನಿಟ್ಗೆ 3 ರೂಪಾಯಿ ಹೆಚ್ಚಿಸ್ಬಿಟ್ರು. ಯಾರು ದುಡ್ಡು? ಹೆಚ್ಚುವರಿ ಉರ್ಸಿದ್ರು 3 ರೂಪಾಯಿ ಹೆಚ್ಚಿಸಿದ್ರು, ಯಾರು ದುಡ್ಡು? ರೈತರ ದುಡ್ಡೇ ತಾನೆ. ಅಲ್ಲೇ ಹೊಡ್ಕೊಳ್ಳಿ ಅವರು. ಏನು ಮಾಡಿದ್ರು ಸರ್ಕಾರ? ಯಾವ ಸರ್ಕಾರ ಬಂದರೂ ಅಷ್ಟೇ, ದಳ ಬಂದರೂ ಅಷ್ಟೇ, ಕಾಂಗ್ರೆಸ್ ಬಂದರೂ ಅಷ್ಟೇ, ಮಾಡೋದೇ ಮಾಡೋ ಕೆಲಸ ಅವರು. ಅದು 2,000 ರೂಪಾಯಿಂದ ಹೇಳಿದೆ, ಪೆಟ್ರೋಲ್ ಹೆಚ್ಚಿಸಿದ್ರು, ನಮ್ಮ ದುಡ್ಡೇ ತಾನೇ ಹೋಯ್ತಾ ಇರೋದು. ಹ್ಞೂ, ಈಗ ಎಣ್ಣೆಗೆ ಹೆಚ್ಚಿಸಿದ್ರು ಇಮಿಡಿಯೇಟ್ಲಿ. ಹಾಲಿನ ರೇಟು ನೀರು 20 ರೂಪಾಯಿ, ಹಾಲು 30 ರೂಪಾಯಿ, ರಕ್ತ ಬಂದು ಕರೀದು 30 ರೂಪಾಯಿ, ನೀರು ಮಾತ್ರ 20 ರೂಪಾಯಿ ಕೊಡ್ತಾಯಿದ್ದೀರಿ. ಜಾಸ್ತಿ ಐತೆ. ಈಗ ಹಾಲು ಮಾತ್ರ 30 ರೂಪಾಯಿ ಕೊಡ್ತಾಯಿದ್ದೀರಿ. ಅದು ಯೋಚನೆ ಮಾಡಬೇಕಲ್ಲ ಸರ್ಕಾರ.
ಪ್ರೋತ್ಸಾಹ ಧನ ಬಂದಿಲ್ಲ. ಈಗ ಸಿರಿಶಕ್ತಿ ದುಡ್ಡು ಕೊಡ್ತೀವಿ ಅಂತ ಅಂದರು ಅವ್ರ ಹೆಂಗಸ್ರುಗಳು ಮನೆ ಅಯ್ಯೋ ನಾನು ದುಡ್ಡೇ ಬರಲಿಲ್ಲ ಅಂತ ಜಗಳ ಕಾಯ್ತಾರೆ. ಯಾವ ಸರ್ಕಾರ ಏನು ಅಂತೇನೆ ಗೊತ್ತಾಯ್ತಿಲ್ಲ, ಅವ್ರವ್ರು ಗುದ್ದಾಡ್ತಾವ್ರೆ. ಈಗ ಸಿದ್ದರಾಮಯ್ಯ 187 ಕೋಟಿ ಹೊಡೆದ, ಅವಂದ ಮುಚ್ಚಾಕ್ಬಿಟ್ರು. ಇಷ್ಟೊತ್ತಿಗೆ ಈಗ ಯಾರೇ ಪಕ್ಷ ಅಲ್ಲ, ಈಗ ಇವನು ದೇವೇಗೌಡ ಒಂದು ಸಾರಿ ರಾಜೀನಾಮೆ ಕೊಡು ಅಂದ್ರೆ ಪಟ್ಟಂತ ಕೊಡಿಸ್ಬಿಟ್ರು. ಇದು ಪ್ರಧಾನಮಂತ್ರಿ ದೇವೇಗೌಡನ ಏನು ಮಾಡಿದ್ರು, ಒಂದೇ ಸಾರಿ 3 ತಿಂಗಳು ಇಳಿಸ್ಕೊಡ್ದೆ ಹೋದ್ರು ಇಳಿಸ್ಬಿಟ್ರು. ಈಗ ಸಿದ್ದರಾಮಯ್ಯನ ಯಾಕೆ ಇಳಿಸ್ತಾ ಇಲ್ಲ ಇವರು? ಗೌರ್ಮೆಂಟಲ್ಲಿ ಇವ್ರದ್ದು ಕಾನೂನು ಯಾರಾದರೂ ಹೊಡೆದೆ 187 ಕೋಟಿಯ, ಏಯ್ ಸ್ವಾಮಿ 187 ಕೋಟಿ ದುಡ್ಡು ಹೊಡೆದವನ ಕಣೆ ನಮ್ಮೂರು ದುಡ್ಡ, ಏಯ್ ಅವ್ನು ಬೇಡ ಇವತ್ತು ಅಧಿಕಾರಕ್ಕೆ ಬೇಡ ಕಣೆ, ಅವ್ನು ತೆಗ್ದಾಕ್ರೆ ಬೇರೆ ಅವ್ನು ಗೊಯ್ಸ್ರೆ ಅಂತ ಕೊಡಬೇಕು ಅಲ್ವಾ? ಸರ್ಕಾರನೇ ಸರಿಗಿಲ್ಲ, ಅವ್ರ ಮೇಲೆ ಇವ್ರು ಎತ್ತಾಕ್ತಾರೆ, ಇವ್ರ ಮೇಲೆ ಅವ್ರು ಅಷ್ಟೇ.
ಎಲ್ಲಿ ಬರ್ತಾ?
ಹೇಳಿ, ಚನ್ನಪಟ್ಟಣದಲ್ಲಿ Nikhil ಕುಮಾರಸ್ವಾಮಿ ಅಭ್ಯರ್ಥಿ ಆದರೆ ಬೆಟರ, ಯೋಗೇಶ್ವರ್ ಅಭ್ಯರ್ಥಿ ಆದರೆ ಬೆಟರ?
ಸರ್, ನಮ್ಮ Nikhil ಕುಮಾರಸ್ವಾಮಿ ಆದರೆ ಬೆಟರು.
ಯಾಕೆ Nikhil ಕುಮಾರಸ್ವಾಮಿ ಅವರು?
ಸರ್, ಯೂತ್ಗೆಲ್ಲ ಒಳ್ಳೆ ಇದು ಸಿಗುತ್ತೆ, ಅವ್ರಿಗೂ ರಾಜಕೀಯದಲ್ಲಿ ತುಂಬ ಬೆಳವಣಿಗೆ ಇನ್ನೂ ಬೆಳಿಬೋದು.
ಹಾಂ ಹ್ಞೂ ಹ್ಞೂ
ಎರಡು ದಪ್ಪ ಸೋತವ್ರೆ, ನಮ್ಮ ತಾಲೂಕಲ್ಲಿ ಗೆಲ್ಲಿಸುವಂಥ ಒಂದು ಕೆಪಾಸಿಟಿ ಇದೆ.
ಹಾಂ,
ಅದರಿಂದ ನಮ್ಮ ನಿಖಿಲೇ ಇದ್ದರೆ ಒಳ್ಳೆಯದು.
CP Yogeshwar ಎರಡು ಸತಿ ಸೋತವರಪ್ಪ.
ಸರ್, ಅವ್ರಿಗೂ ಈ ಮೈತ್ರಿಯಿಂದ ನಮ್ಗೆ ಯಾರು ಕೊಡ್ತಾರೆ ಒಳ್ಳೇದು. ನಾವು ಯಾರು ಕೊಟ್ಟರು ಮೈತ್ರಿ ಅಭ್ಯರ್ಥಿಯಿಂದ ಮಾಡೇ ಮಾಡ್ತೀವಿ.
ಹಾಂ ಹಾಂ
ನಿಖಿಲಾರ ಆಗ್ಬೋದು, CP ಯೋಗೇಶ್ವರರ ಆಗ್ಬೋದು.
ಹಾಂ,
NDA ಯಾರು ಕೊಡ್ತಾರೆ ತೀರ್ಮಾನ ಮಾಡಿ ನಾವು NDA ಅಭ್ಯರ್ಥಿಗೆ ಮಾಡೇ ಮಾಡ್ತೀವಿ ಸರ್.
NDA ಅಭ್ಯರ್ಥಿಗೆ ಮಾಡ್ತೀರಿ.
ಮಾಡ್ತೀವಿ ಸರ್.
ನಿಮ್ಮ ವೈಯಕ್ತಿಕ ಸಪೋರ್ಟ್ Nikhil ಕುಮಾರಸ್ವಾಮಿ.
ಸರ್, ನಮ್ಮ ವೈಯಕ್ತಿಕ ಸಪೋರ್ಟ್ Nikhil ಕುಮಾರಸ್ವಾಮಿ ಸರ್.
ಒಂದು ವೇಳೆ ಟಿಕೆಟ್ ಕೊಡಲಿಲ್ಲ ಅಂದರೆ ಯೋಗೇಶ್ವರ್ ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳವ್ರೆ, ಏನು ಹೇಳ್ತೀರಿ ಇದ್ರ ಬಗ್ಗೆ?
ಹಾಂ ಸರ್, ನಾವು ಅವರು ಏನು ಥರ ಮಾಡ್ಬೋದು, ಅವ್ರು ಸ್ವತಂತ್ರ ಅದು, ನಾವು ಅದನ್ನ ಏನು ಮಾತಾಡೋಕ್ಕಾಗಲ್ಲ.
ಹಾಂ,
ನಮ್ದೇನೇ ಇದ್ದರೂ ನಿಖಿಲ್ಗೆ ನಾವು ಮಾಡುವಂಥ ಇದಿದೆ, ಅನಿವಾರ್ಯ ನಾವು ಮಾಡೇ ಮಾಡ್ತೀವಿ ಸರ್.
ಸೊ ನಿಖಿಲ್ಗೆ ಸಪೋರ್ಟ್ ಮಾಡ್ತೀರಿ ನೀವು.
Nikhil ಸಪೋರ್ಟ್ ಮಾಡ್ತೀವಿ ಸರ್.
ಎಲೆಕ್ಷನ್ ಬರ್ತಾ ಇದೆ, ಈ ಬಾರಿ ಚನ್ನಪಟ್ಟಣದಲ್ಲಿ Nikhil ಕುಮಾರಸ್ವಾಮಿ ಅಭ್ಯರ್ಥಿ ಆದರೆ ಬೆಟರ, CP Yogeshwar ಆದರೆ ಬೆಟರ?
ನಮ್ಮದು NDA ಅಭ್ಯರ್ಥಿಗೆ ಬೆಂಬಲ.
ಹಾಂ
ನಮ್ಮ ಹೈಕಮಾಂಡು JDS ಮತ್ತು BJP high command ಏನು ಇವತ್ತು ತೀರ್ಮಾನ ತಗೊಳ್ತಾರೆ, ಆ ಅಭ್ಯರ್ಥಿಗೆ ನಾವು ಸಂಪೂರ್ಣ ಬೆಂಬಲವನ್ನು ಸೂಚಿಸೋಕ್ಕೆ ನಾವು ನಿರ್ಧಾರ ತಗೊಂಡಿದ್ದೀವಿ ಇವತ್ತು.
ಹ್ಞೂ ಹ್ಞೂ ಒಂದು ವೇಳೆ ಟಿಕೆಟ್ ಕೊಡಲಿಲ್ಲ ಅಂದರೆ ಯೋಗೇಶ್ವರ್ ಅವರು ಸ್ವತಂತ್ರ ಅಭ್ಯರ್ಥಿ ಆಗ್ತೀನಿ ಅಂತಾರೆ, ಏನು ಹೇಳ್ತೀರಿ ಇದ್ರ ಬಗ್ಗೆ?
ಆ ಥರ ಏನು ನಡೆಯುವಂಥ ಘಟನೆ ಇನ್ನೂ ಬಂದಿಲ್ಲ. ಮುಂದಿನ ದಿನಗಳಲ್ಲಿ ನೋಡೋಣ. ಆ ಥರ ಏನೋ ವಿಷಯ ಇದ್ದರೆ ಅಂಥ ಸಿಚುವೇಶನ್ ಇನ್ನೂ ಕ್ರಿಯೇಟ್ ಆಗಿಲ್ಲ.
ಹಾಂ ಹಾಂ
ಎಲ್ಲ ದೊಡ್ಡ ಮಟ್ಟದಲ್ಲಿ ಕೂತು ಒಂದು ಹೊಂದಾಣಿಕೆ ಮಾಡಿ ಒಂದು ನಿರ್ಧಾರ ತಗೊಳ್ತಾರೆ.
ಹ್ಞೂ
ಮತ್ತು BJP high command ಮತ್ತು JDS high command ಒಳ್ಳೆ ನಿರ್ಧಾರ ತಗೊಳ್ತಾರೆ ಅನ್ನೋ ಒಂದು ಕಟುವಾದ ನಂಬಿಕೆ ನಮ್ಮ ಹತ್ರ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಯೋಗೇಶ್ವರ್ ಸ್ವತಂತ್ರ ಅಭ್ಯರ್ಥಿಯಾಗಿ ನಿಂತರೆ Nikhil ಕುಮಾರಸ್ವಾಮಿ ಅವ್ರಿಗೆ ಹೊಡೆತ ಬೀಳ್ತದ ಅಂತ?
ಆ ಥರ ಏನೂ ಆಗಲ್ಲ, ಆ ಥರ ಸಿಚುವೇಶನ್ನೇ ಕ್ರಿಯೇಟ್ ಆಗಲ್ಲ ಅನ್ನೋ ನಂಬಿಕೆ ನಮ್ಗೆ, ಅಚಲವಾದ ನಂಬಿಕೆ ನಮ್ಮಲ್ಲಿದೆ.
ಹೌದು.
ಯಾರಾದ್ರೂ ಯೋಗೇಶ್ವರ್ ಆಗ್ಬೋದು ಅಥವಾ ನಮ್ಮ ಪಾರ್ಟಿಯಿಂದ JDSಇಂದ ಯಾವುದೇ ಕ್ಯಾಂಡಿಡೇಟ್ ಆಗ್ಬೋದು, ಯಾವ NDA ಅಭ್ಯರ್ಥಿ ಖಂಡಿತವಾಗಿ ಆಗುತ್ತೆ.
ಹಾಂ ಹ್ಞೂ.
NDA ಅಭ್ಯರ್ಥಿ ಈ ಚನ್ನಪಟ್ಟಣ ಕ್ಷೇತ್ರದಿಂದ ಗೆಲುವು ಸಾಧಿಸ್ತಾರೆ ಅನ್ನೋ ಅಚಲವಾದ ನಂಬಿಕೆ ನಮ್ಮಲ್ಲಿದೆ.